ನಲಿದಾಡು ದೇವರು, ವಿದ್ಯಾ ನೀಡಿದಂತ ದೇವರು, ಬುದ್ಧಿ ಹೇಳಿದಂತ ದೇವರು, ನಮ್ಮ ನಿಮ್ಮೆಲ್ಲರ ಅನ್ನ ಹಾಕಿ ಮುಮ್ಮೆಟ್ಟ ಗುಡ್ಡದ ಎಡಭಾಗದಲ್ಲಿ ಮಠವನ್ನ ಕಟ್ಟಿಕೊಂಡು ಕವಿತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗುರು ಸಮರ್ಥ ಉಳತಕ್ಕಂತ ಅಪ್ಪ ನಲಿದಾಡು ದೇವರೆನಿಸಿಕೊಂಡಿರ್ತಕ್ಕಂಥ ಗುರುದೇವನಾಗಿರ್ತಕ್ಕಂಥ ಅಪ್ಪ ಮನ್ಮಿ ಮದಗೊಂಡಪ್ಪಂಗಳವರ ದಿವ್ಯ ಚರಣಾರವಿಂದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಮರ್ಪಿಸಿಕೊಂಡ ಇವತ್ತಿನ ದಿವಸ ನಮ್ಮ ನೂತನ ಮೂಡಲಗಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಸುಕ್ಷೇತ್ರ ಪಾವನ ಕ್ಷೇತ್ರ ಧರ್ಮ ಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ ಇದು ನಮ್ಮ ರಾಜಾಪುರ ಗ್ರಾಮ.
ಯಾರಿಪ್ಪ? ಹೌದು ಹೌದು. ಯಾವ್ದ್ರಿಪ್ಪ? ಹೌದು.
ಈ ರಾಜಾಪುರ ಗ್ರಾಮದ ಅಧಿದೈವದ ದೇವರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಉದ್ಧಾರಕನಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಭಕ್ತ ರಕ್ಷಕನಾಗಿರ್ತಕ್ಕಂಥ ತಂದೆ ಪರಮದೇವರ ತಾಯಿ ಸೂರಮ್ಮದೇವಿಯ ಸುತನೆನಿಸಿಕೊಂಡು ಅಖಂಡ ಚೈತನ್ಯ ಪರಮ ದಿವ್ಯ ಜ್ಞಾನದ ಮೂರ್ತಿ ಅಪ್ಪ ಹಳ್ಳಿ ಹಳ್ಳಿಗೆ ಬಿಳಿಗುಡಿಯನ್ನ ಕಟ್ಟಿಕೊಂಡು ನಮ್ಮ ನಿಮ್ಮೆಲ್ಲರ ಉದ್ಧಾರಗೋಸ್ಕರವಾಗಿ ಆ ಭಗವಂತನೇ ಒಂದು ರೂಪದಲ್ಲಿ ಧರಣಿಗಿಳಿದು ಬಂದಿರತಕ್ಕಂಥ ಅಪ್ಪ ಶಿವಸಿದ್ಧ ಬೀರೇಶನ ಪಾದಪದ್ಮಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನ ಸಮರ್ಪಿಸಿಕೊಂಡ ಇವತ್ತಿನ ದಿವಸ ನನ್ನಪ್ಪ ಬೀರದೇವರ ಜಾತ್ರೆಯನ್ನ ತಾವೆಲ್ಲರೂ ಬಹಳಷ್ಟು ಪ್ರೀತಿ ವಾತ್ಸಲ್ಯದಿಂದ ಹಮ್ಮಿಕೊಂಡು, ಏಕೆಂದ್ರೆ ಈಗಿನ ದಿನಮಾನದೊಳಗ ಇಂಥ ಕೆಟ್ಟ ಕಲಿಕಾಲದಾಗ ದೇವ್ರ ಜಾತ್ರೆ, ಭಜನಾ, ಕೀರ್ತನ, ಡೊಳ್ಳಿನ ಪದ ಇವೆಲ್ಲ ದಿನ ದಿನಕ್ಕ ಕಡಿಮೆ ಆಕೋತ ಹೊಂಟಾವ.
ಹೌದು ಹೌದು.
ಯಾಕಂದ್ರೆ ಇದು ಕಲಿಕಾಲ ಕಂಪ್ಯೂಟರ್ ಕಾಲ ಬತ್ತು.
ಯಾಕ್ರಿಪ್ಪ? ಹೌದಾ?
ಎಲ್ಲರ ಕೈಯಾಗ ಮೊಬೈಲ್ ಬತ್ತು. ಮೊಬೈಲ್ ಬಂದು ನಮ್ಮ ನಿಮ್ಮೆಲ್ಲರ ದಿಕ್ಕು ಬದಲಾಯಿಸ್ತು.
ಹೌದು.
ಬಹುತೇಕ ನಾವು ಯಾರು, ಎಲ್ಲಿಂದ ಬಂದೆವು, ಎದಕ್ಕಾಗಿ ಬಂದೆವು, ನಮ್ಮ ಅಪ್ಪ ನಮ್ಮವ್ವ ಏನು ಹೇಳಕತ್ತಾರ, ನಾವು ಏನು ಮಾಡ್ಲಕತ್ತೀವಿ ಅನ್ನೋದು ಈಗಿನ ಮಕ್ಕಳಲ್ಲಿ ಪ್ರಜ್ಞೆ ಇಲ್ಲಾರ್ದಂಗ ಆ ಮೊಬೈಲ್ ಮಾಡಿ ಕೂತು.
ಹೌದು ಹೌದ್ರಿಪ್ಪ.
ಕೈಯಾಗ ತಗೊಂಡು ಹಿಂಗ ತಿಕ್ಕಲಕತ್ತಾರ ಅಂದ್ರ ನಾ ಎಲ್ಲಿ ಕೂತೀನಿ ಅನ್ನೋ ಸಹಿತ ಆ ಜಾಗ ಸಹಿತ ಅರಿವು ಇರುವುದಿಲ್ಲ. ಅಂತ ದಿನಮಾನದೊಳಗ ಬಹುತೇಕ ಇದು ನಮ್ಮ ಅಪ್ಪ ಬೀರದೇವರ ಜಾತ್ರೆಯನ್ನ ತಾವೆಲ್ಲರೂ ಬಹಳಷ್ಟು ಪ್ರೀತಿ ವಾತ್ಸಲ್ಯದಿಂದ ಹಮ್ಮಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವನ್ನು ಕೂಡ ಯಾರು 5,000 ಪಟ್ಟಿ ಕೊಟ್ಟಿರಿ, ಯಾರು 10,000 ಕೊಟ್ಟಿರಿ, ಯಾರು 50,000 ಕೊಟ್ಟಿರಿ, ಯಾರು ಲಕ್ಷಗಟ್ಟಲೆ ಪಟ್ಟಿ ಕೊಟ್ಟು ಅಪ್ಪ ಬೀರದೇವರ ಜಾತ್ರೆಯನ್ನ ತಾವೆಲ್ಲರೂ ಬಹಳಷ್ಟು ಪ್ರೀತಿ ವಾತ್ಸಲ್ಯದಿಂದ ತಮ್ಮ ಪ್ರಪಂಚವನ್ನ ಬದಿಗೆ ಒತ್ತಿಟ್ಟು ಈ ಗುರುನಾಥನ ಸೇವೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಈ ಜಾತ್ರೆಯನ್ನ ಬಹಳಷ್ಟು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಬಂದಿರತಕ್ಕಂಥ ನನ್ನ ಶಿವಸಿದ್ಧ ಬೀರೇಶ್ವರನ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳು ಆತ್ಮೀಯ ಬಂಧುಗಳೇ. ಇವತ್ತಿನ ದಿವಸ ನಮ್ಮ ಜೊತೆಗೂಡಿ ಹಾಡಕ್ ಬಂದಿರತಕ್ಕಂಥ ಇದೇ ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಸುಕ್ಷೇತ್ರ ಮುಗುಳಿಹಾಳ ಗ್ರಾಮದ ಹೇಗಪ್ಪ ಮುಗುಳಿಹಾಳ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಮಾಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಮುಖ್ಯ ಗಾಯಕಿ, ಮುಖ್ಯ ಅಧ್ಯಕ್ಷಿ, ಆಮೇಲೆ ಮುಖ್ಯ ಸಂಭಾಷಣೆ ಮತ್ತು ಸಾಹಿತ್ಯದಲ್ಲಿ ಆ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಪ್ರೀತಿಯ ಸೋದರಿಯಾಗಿರ್ತಕ್ಕಂಥ ಸುಮಿತ್ರಾ ಅವರ ಬಳಗಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ತುಂಬಾ ಧನ್ಯವಾದಗಳು.
ಯಾರಿಪ್ಪ? ಹೌದಾ?
ಇವತ್ತಿನ ದಿವಸ ಈ ಅಪ್ಪ ಬೀರೇಶನ ಜಾತ್ರಾ ನಿಮಿತ್ತ ಮಾಡಿಕೊಂಡು ಇಲ್ಲಿ ಆಗಮಿಸಿರ್ತಕ್ಕಂಥ ಊರಿನ ಗುರು ಹಿರಿಯರು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಎಲ್ಲ ತಮ್ಮೆಲ್ಲರಿಗೂ ಕೂಡ ಈ ನೆರೆಹಳ್ಳದಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ಶರಣೋ ತಾಯಿ ತಂದಿ ಬಳಗಕ್ಕೆ ಈ ಮುರುಘಾನೂರ ಮಕ್ಕಳ ಮಾಡುವಂತ ಕೋಟಿ ಕೋಟಿ ನಮಸ್ಕಾರಗಳ ಆತ್ಮೀಯ ಬಂಧುಗಳೇ.
ಅದ.
ಬಹುತೇಕ ತಂಬಾಕ ಎಲ್ಲಿ ಹೈಕೋರು ಸ್ವಲ್ಪ ಸಮಾಧಾನ ವಹಿಸ್ಬೇಕಾ?
ಹೌದು ಹೌದ್ರಿಪ್ಪ.
ನೀವು ಮಾತಾಡ್ತೀರಿ, ನಾ ಮಾತಾಡ್ಲಿ, ಲಕ್ಷ್ಯ ನಿಮ್ ಕಡೆಗೆ ಹೋಗ್ಲಕತ್ತದ ಅವ್ರು ಎಲ್ಲಿ ತಂಬಾಕು ಮ್ಯಾಲ ಇಷ್ಟೇ ಇಲ್ಲ. ನೀವು ಹೈಕೋರ್ ಹೈಕೋರ್ ಬೇಡ ಅನ್ನಲ್ಲ, ಮಾತಾಡ್ಕೋತ ಹೈಕೋಬೇಡ್ರಿ. ನಿಮ್ಮ ನೀವು ಹೈಕೋರಿ ಮಾತು ನಾ ಹೇಳಿ ಬಂದ ಕೂಡಲೇ ನನಗೊಂಜರ ಎಲ್ಲಿ ಕೊಡಕತ್ರಿ ಅಂತ.
ಹೌದು ಹೌದು.
ಹಾ ಹಾ ಇರ್ಲಿ, ಬಹಳ ಸಂತೋಷ ಇದೆ. ಯಾಕಂದ್ರೆ ನಮಗೆ 240 ಕಿಲೋಮೀಟರ್ ದಾರಿ, ಬಹುತೇಕ ಇಲ್ಲೆಲ್ಲ ಹಲವಾರು ಮ್ಯಾಳಗಳದಾವ್. ಎಲ್ಲಾ ಮ್ಯಾಳಗಳ ಬಿಟ್ಟು ನಾವು ಬೇಡದೊಟ್ಟ ರೊಕ್ಕ ಕೊಟ್ಟು ನಿಮ್ಮೂರಿಗೆ ಕರೆಸ್ಕೊಂಡಿರಂದ್ರ ನೀವು ತಾಂದಲಿ ಮಾಡೋದ್ರಿಂದ ನಮ್ಮ ಕೆಲಸ ಏನು ಹೊಂಡಂಗಿಲ್ಲ. ಮತ್ತ ನಾವು ತಾಂದಲಿ ಮಾಡದೇವು ಅಂದ್ರೆ ನಿಮ್ ಕೆಲಸ ಪಕ್ಕಾ ಹೊಂಡತದಂತ ನೀವು ತಿಳ್ಕೊಬೇಕು.
ಹೌದು.
ಯಾಕಂದ್ರ ಅಲ್ಲಿನಿಂದ ನಮಗೆ ಇಲ್ಲಿ ಕರೆಸ್ಕೊಂಡಿರಂದ್ರ ಅದು ಏನೋ ಬಹುತೇಕ ನಮ್ಮದು ಸುಕೃತದ ಪುಣ್ಯದ ಏನೋ ಗೊತ್ತಿಲ್ಲ. ಅಪ್ಪ ಬೇರೆ ದೇವರ ಎಲ್ಲಿ ನೆಲದಾವ, ನಾವು ಯಾವ ಊರಾಗ ಹುಟ್ಟದವರು, ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ಇದಕ್ಕೇನು ಸಂಬಂಧ ಅಂದ್ರ ಸಮುದ್ರದೊಳಗಿನ ಉಪ್ಪು ಬೆಟ್ಟದೊಳಗಿನ ನೆಲ್ಲಿಕಾಯಿ ಎಲ್ಲಿಂದ ಎಲ್ಲಿ ಸಂಬಂಧವಯ್ಯ? ಹಂಗ ಅಪ್ಪ ಬೇರೆ ದೇವರ ಇವತ್ತ ರಾಜಾಪುರ ಗ್ರಾಮದಲ್ಲಿ ನೆಲೆಗೊಂಡಿರ್ತಕ್ಕಂಥ ಅಪ್ಪ ಬೇರೆ ದೇವರ ಅನ್ನ ಇವತ್ತೇನೋ ನಮ್ಮ ಹಣಿ ಬರದ ಬರ್ದ. ಅದಕ್ಕೆ ಹೇಳ್ತಾರಲ್ಲ ಮಹಾತ್ಮ ಕಬೀರದಾಸರು, ಖಾನೆ ವಾಲೆ ಕೋ ನಾಮ ದಾನೆ ದಾನೆ ಕೋ ಲಿಖೇಲ ಹೈ.
ಹೌದ.
ಯಾವ ಅನ್ನ ಯಾವ ಭೂಮಿ ಒಳಗ ಬಿತ್ತಿ ಬೆಳಿತಿ ಭಗವಂತ ಅದರ ಮ್ಯಾಲ ರೇಷ ಬರ್ದಿರ್ತಾನಂತ.
ಏನ್?
ಏನಂತ? ಇದು ನೀನೇ ಊಟ ಮಾಡ್ಬೇಕಂತ. ಹಂಗ ಇವತ್ತಿನ ದಿವಸ ಈ ರಾಜಾಪುರ ಊರಾಗ ಅಪ್ಪ ಬೇರೆ ದೇವರ ಅನ್ನ ಇವತ್ತ ನಮ್ಮ ಹಣಿ ಬರದಾಗ ಮತ್ತ ಮುಗುಳ್ಯಾದವ್ರ ಹಣಿ ಬರದದನ ಇವತ್ತ ಬ್ರಹ್ಮ ವೇದಿಕೆ ಮ್ಯಾಲ ಈ ಅಪ್ಪನ ಜಾಗದಾಗ ನಾವು ಬರಬೇಕಾಗ್ಯದ. ಆತ್ಮೀಯ ಬಂಧುಗಳೇ, ಎಲ್ಲಿ
ದನ ಅನ್ನಕ್ಕೆ ಬಂದಿರಿ ನೀವು.
ಏಯ್ ಸುಮ್ಮಿರು ನೀ, ಏ ಅದಕ್ಕೇನು ಬರಲ್ಲ ಸುಮ್ಮಿರು ನೀ, ಮುಗ್ದಾವ ಅವಕರ ಕತೆ ನನಗೆ ಗೊತ್ತದ. ಅವು ಜೀವನದಾಗ ಉದ್ಧಾರ ಆಗಲ್ಲ ಅನ್ನೋದು ನನಗೆ ಬರ್ತದ. ಅದಕ್ಕಾಗಿ ತಾವೆಲ್ಲರೂ ಊರಿನ ಗ್ರಾಮದ ಇಬ್ಬರು ಹಿರಿಯರು ಕೂಡಿರಿ. ಏನೋ ನಮ್ಮಲ್ಲಿ ಎರಡು ಮ್ಯಾಳಿನಲ್ಲಿ ಹೊತ್ತುಂಟು 6 ಗಂಟೆವರೆಗೆ ಏನೋ ಕೆಲವೊಂದು ತಪ್ಪು ತಡೆಗಳನ್ನಾದ್ರ ಇವು ಎರಡೂ ಅದು ಮುಗುಳ್ಯಾಳ ಮಗಳಲ್ಲ, ಇದು ಮುರುಗಾನೂರ್ ಮಗ ಅಲ್ಲ, ಎರಡೂ ನಮ್ಮ ರಾಜಾಪುರದ ಮಕ್ಕಳು ಅಂತೇಳಿ ಎರಡೂ ಮಕ್ಕಳಿಗೆ 6 ಗಂಟೆವರೆಗೆ ಚಂದ ಕಾರ್ಯಕ್ರಮ ಮಾಡಿಸಿ ತಮ್ಮ ಜಾತ್ರೆಗೆ ಒಂದು ಶೋಭೆ ತರುವಂತ ಕೆಲಸ ತಾವು ಊರಿನ ತಾಯಿ ತಂದೆ ಮಾಡ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಒಂದು ವಿನಂತಿ ಮಾಡಿಕೊಂಡು ಕೇಳ್ಕೊಂಡ. ಅದಕ್ಕಾಗಿ ಕೈ ಇದ್ದವ್ರು ಅಟ್ ಚಪ್ಪಲಿ ಹೊಡ್ರಿ, ಕೈ ಇಲ್ಲಾರ್ದವ್ರು ಚಪ್ಪಲಿ ಹೊಡಿಬೇಡ್ರಿ. ಎಲ್ಲಿ ಕೈ ಇಲ್ಲಾರ್ದವ್ರು ಒಟ್ಟ ಹೊಡಿಬೇಡ್ರಿ ನೀವು ಚಪ್ಪಲಿಗೆ, ಕೈ ಇದ್ದವ್ರು ಅಟ್ಟೆ ಹೊಡೀರಿ. ಅದಕ್ಕಾಗಿ ಇರ್ಲಿ, ತಾವೆಲ್ಲರೂ ಕೂಡ್ಕೊಂಡು ಇವತ್ತು ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ಇಟ್ಕೊಂಡು ಈ ಕಾರ್ಯಕ್ರಮದಲ್ಲಿ ಕೇಳಕ ಬಂದಿರಿ. ನಿಮ್ಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ, ತಾವೆಲ್ಲರೂ ಬಹಳ ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ವಿಶ್ವಾಸ ಅಪ್ಪ ಬೇರೆ ದೇವ್ರ ಮೇಲೆ ಇಟ್ಕೊಂಡು ತಾವೆಲ್ಲರೂ ಕೂತೀರಿ. ಇದೇ ಭಾವ, ಇದೇ ಭಕ್ತಿ, ಇದೇ ಪ್ರೀತಿ, ಇದೇ ನಂಬಿಕೆ, ಇದೇ ವಿಶ್ವಾಸ ಅಪ್ಪ ಬೇರೆ ದೇವ್ರ ಮ್ಯಾಲ ನೀವು ಯಾವತ್ತೂ ಹಿಂಗ ಇಟ್ಕೊಂಡು ಹೋಗ್ರಿ. ನಿಮ್ ಮನೆ ಅಗಶಿ ಬಾಗಿಲಿಗೆ, ನಿಮ್ಮ ಊರ ಅಗಶಿ ಬಾಗಿಲಿಗೆ ಬಂಗಾರ ತಲಬಾಗಿಲು ಕಟ್ಟುವಂತ ಶಕ್ತಿ ಬೀರಪ್ಪ ಕೊಟ್ಟೆ ಕೊಡ್ತಾನ. ತಾವೆಲ್ಲ ಎಚ್ಚರದಾಗಿ ಇಟ್ಕೊಂಡು ಹೋಗ್ಬೇಕು. ಮಾತು ಆತ್ಮೀಯ ಬಂಧುಗಳು, ತಾವೆಲ್ಲ ಎಚ್ಚರದಾಗಿ ಇಟ್ಕೊಂಡು ಹೋಗ್ಬೇಕು. ಅದಕ್ಕಾಗಿ ಅಂತ ದೇವ್ರ ಜಾತ್ರೆಗೆ ಬಂದು ಏನಾರೇ ನಮ್ ನಮ್ ಪಾಡಿಗಾಗಿ ನಾವು ದಾಂಧಲಿ ಮಾಡಿ ಹೋಗೋದು ಅವಶ್ಯಕತೆ ಇಲ್ಲ.
ಹೌದ.
ಅದಕ್ಕಾಗಿ ಈಗ ನಮ್ಮ ಕಮಿಟಿ ಹಿರಿಯರು ಎಲ್ಲರೂ ಕೂಡ್ಕೊಂಡು ವಿಚಾರ ಮಾಡ್ಕೊಂಡು ಒಂದು ಎರಡು ವಿಷಯ ಇಟ್ಟಾರ.
ಯಾವ್ರಿಪ್ಪ ವಿಷಯ?
ಎರಡು ವಿಷಯ ಯಾವ ಅಂತ ಕೇಳಿದ್ರ, ಜಗತ್ತಿನೊಳಗ ದಾನ, ಇನ್ನೊಂದು ಧರ್ಮ.
ಹೌದ. ಮತ್ತೊಂದು. ಹೌದ.
ದಾನ ಮತ್ತು ಧರ್ಮದ ಎರಡು ವಿಷಯ ಇಟ್ಟಾರ. ಇದ್ರಾಗ ನೀವು ಯಾವಾಗ ಹಿಡಿದು ಬಿಡ್ತೀರಿ, ಹಿಡಿದು ಬಿಡ್ರಿ ಅಂತ ಹೇಳ್ಯಾರ. ಬಹುತೇಕ ಈ ಸಂದಿನಾಗ ನಾನು ಟೈಮ್ ಬಾಳ ತಗೊಂಗಿಲ್ಲ. ಯಾಕೆ ಹೇಳು, ಸ್ವಲ್ಪ ಅದು ಕೆಬ್ಬಣ ಮಣಸ್ಬೇಕಾದ್ರ ಸ್ವಲ್ಪ ಅದಕ್ಕ ಕುಳ್ಳ ಕಟ್ಟಿಗೆ ಹಾಕಿ ಜರ ಕಾವು ಮಾಡಿ ಬಡಿಬೇಕಾಗ್ತದ.
ಹೌದು.
ಈ ಸಂದನ್ಯಾಗ ಇನ್ನ ಕುಲುಮೆ ಹಚ್ಚೇವು, ಇನ್ನ ಪುಟು ಮಾಡ್ಯವು, ಅದು ಇನ್ನೊಮ್ಮೆ ಸಂದನ್ಯಾಗ ಕಾಯ್ತೈತೆ. ಅದು ಹೆಂಗ್ ಮಣಿಬೇಕು, ಹೆಂಗ್ ಬಡಿಬೇಕು, ಹಂಗ ಬಡಿತೇವು. ಅದಕ್ಕಾಗಿ ಇಲ್ಲಿ ಎರಡು ವಿಷಯದೊಳಗ ಒಂದು ವಿಷಯ ನಮ್ಮ ಪಾಲಿಗೆ ಇವತ್ತಿನ ದಿವಸ, ಇವತ್ತ ರಾಜಾಪುರ ಊರಾಗ ಅಪ್ಪ ಬೀರದೇವರ ಪೌಳ್ಯಾಗ ನನ್ನ ವಿಷಯ ಯಾವಾಗ ಐತಿ ಅಂತ ಕೇಳಿದ್ರ ಮುರುಘಾನ್ ಪಾಲಿಗೆ ಹೊತ್ತು ಹೊಂಟ 6 ಗಂಟೆವರೆಗೆ ಧರ್ಮ ಅಂತಕ್ಕಂಥದ್ದು ವಾದ ನನಗ ಇರ್ಲಿ, ದಾನ ಅಂತಕ್ಕಂಥದ್ದನ್ನ ಸರಿಜೋಡಿ ಕಲಾವಿದರಿಗೆ ಇರ್ಲಿ.
ಯಾವ್ದ್ರಿಪ್ಪ? ಹೌದ. ಹೌದ.
ಇಲ್ಲಿ ಒಂದು ಮಾತದ, ದಾನ ಇನ್ನೊಂದು ಧರ್ಮ ನೀವು ಇಟ್ಟಿರಿ, ಸುಮ್ಮ ನಾವು ಏನಾರ ಹೇಳಿ ಹೋಗೋದಲ್ಲ.
ಏನಾದ್ರಿಪ್ಪ ಮಾತ?
ಶಾಸ್ತ್ರದ ಅನುಗುಣವಾಗಿ, ಪೌರಾಣಿಕ ಆಧಾರವಾಗಿ, ಲೌಕಿಕ ಸೀಮಿತವಾಗಿ ಆ ವಿಷಯ ಮಾತಾಡಿದ್ರೆ ಜನ ಹೌದು ಹೌದು ಅನ್ಬೇಕು. ಅಂತ ವಿಷಯಗಳನ್ನೇ ಎರಡು ಮ್ಯಾಲಗಳು ಹೊತ್ತೊಂಡತನ ಅದನ್ನ ವಿಷಯ ಮಾತಾಡಬೇಕು.
ಹೌದ.
ಎರಡು ವಿಷಯದೊಳಗ ಧರ್ಮ ಅಂತಕ್ಕಂಥದ್ದನ್ನ ಬಹಳ ಶ್ರೇಷ್ಠದ ಅನ್ನುವಂತ ವಾದ ನಂದದ. ದಾನ ಮತ್ತು ಧರ್ಮ. ದಾನ ಅಂದ್ರೆ ಎದಕ್ಕತ್ತಾರ, ಧರ್ಮ ಅಂದ್ರೆ ಎದಕ್ಕತ್ತಾರ? ಧರ್ಮದ ಕೆಲಸ ಏನು, ದಾನದ ಕೆಲಸ ಏನು? ದಾನದಲ್ಲಿ ಎಷ್ಟು ಪ್ರಕಾರಗಳದಾವ, ಧರ್ಮದಲ್ಲಿ ಎಷ್ಟು ಪ್ರಕಾರಗಳದಾವ?
ಹೌದ.
ಯಾವ ಧರ್ಮ ಯಾವ ಮನುಷ್ಯಗ ತನ್ನ ಜೀವನದಲ್ಲಿ ಕಾಪಾಡ್ತು. ಮತ್ತು ಧರ್ಮ ಯಾವ ಮನುಷ್ಯಗೆ ಎಂತ ಪ್ರಸಂಗ ಬಂದಾಗ ಆ ಧರ್ಮ ಅವರನ್ನ ಕಾಪಾಡ್ತು ಅಂತಕ್ಕಂಥ ವಾದನ್ನ ವಿವರಣೆ ಮಾಡಿಕೊಂಡು ಅಧ್ಯಯನ ಮಾಡಿಕೊಂಡು ಜನರಿಗೆ ಮನಮುಟ್ಟುವಂಗ ಆ ವಿಷಯಗಳನ್ನ ನಾವು ಮಾತಾಡೋದೇವು. ಇವತ್ತ ಧರ್ಮ ಹೆಂಗೈತಿ ಜಗತ್ತದೊಳಗತ್ತ ಕೇಳಿದ್ರ, ಈ ಜಗತ್ತೇ ನಡೆದೈತಿ ಅಂದ್ರ ಇದು ಧರ್ಮದ ಮ್ಯಾಲ ನಡೆದೈತಿ. ಏನೋ ಈ ಜಗತ್ತ ನಡೆದೈತಿ ಅಂದ್ರೆ ಇದು ಧರ್ಮದಿಂದ ನಡೆದೈತಿ.
ಧರ್ಮದ.
ಅದಕ್ಕೆ ಕೃಷ್ಣ ಪರಮಾತ್ಮ ಭಗವದ್ಗೀತೆದೊಳಗ ಅರ್ಜುನಗೂ ಉಪದೇಶ ಮಾಡ್ತಾನ.
ಏನಂತ?
ಅರ್ಜುನ, ಜಗತ್ತದೊಳಗ ನಾ ಧರ್ಮಕ್ಕಾಗಿ ಇದ್ದೀನಿ. ಕೃಷ್ಣ ಹೇಳ್ತಾನ, ಅರ್ಜುನ, ಜಗತ್ತದೊಳಗ ನಾ ಧರ್ಮಕ್ಕಾಗಿ ಇದ್ದೀನಿ. ಎಲ್ಲಿ ಧರ್ಮ ಇರ್ತದ ಅಲ್ಲಿ ಯಾವತ್ತೂ ಕೂಗದಾಗ ನಾ ಅಲ್ಲೇ ಇರ್ತೀನಿ ಅಂತೇಳಿ ಕೃಷ್ಣ ಪರಮಾತ್ಮ ಏನ್ ಹೇಳ್ತಾನ? ಧರ್ಮೋ ರಕ್ಷತಾ ರಕ್ಷತಿ.
ಹೌದಾ?
ಏನ್ ಹೇಳ್ತಾನ? ಧರ್ಮೋ ರಕ್ಷತಾ ರಕ್ಷತಿ. ಎಲ್ಲಿ ಧರ್ಮದಲ್ಲಿ ನಾ ಇರ್ತೀನಿ ಅಂತಕ್ಕಂಥ ಮಾತನ್ನ ಕೃಷ್ಣ ಪರಮಾತ್ಮ ಭಗವದ್ಗೀತೆದೊಳಗ ಅರ್ಜುನ ಉಪದೇಶ ಮಾಡ್ಯಾನ. 12ನೇ ಶತಮಾನದೊಳಗೆ ಇದು ಅಲ್ಲದೆ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಕೂಡ ಒಂದು ಮಾತು ಜಗತ್ತಿಗೆ ಉಪದೇಶ ಮಾಡಿದ್ರು. ಏನಂತ? ದಯವಿಲ್ಲದ ಧರ್ಮ ಅದು ವಾವುದಯ್ಯ.
ಹೌದಾ?
ದಯಬೇಕು ಸಕಲ ಪ್ರಾಣಿಗಳಲ್ಲಿ, ದಯಬೇಕು ಸಕಲ ಜೀವಿಗಳಲ್ಲಿ. ಅಪ್ಪ ಅಂದ್ರೆ ಇದರ ಅರ್ಥ ಏನು ಅಂತ ಕೇಳಿದ್ರ, ಯಾವ ಮನುಷ್ಯನಲ್ಲಿ ಧರ್ಮ ಇರ್ತದ ಅವನಿಗೆ ದಾನ ಮಾಡ್ಲಕ್ಕ ಬರ್ತದ. ಯಾವ ಮನುಷ್ಯನಲ್ಲಿ ಧರ್ಮ ಇರುವುದಿಲ್ಲ ಅವರು ಸಾಯ ತನಕ ಅವರಿಗೆ ದಾನ ಮಾಡ್ಲಕ್ಕ ಬರುವುದಿಲ್ಲ ಅಂತ ಹೇಳ್ತಾರ. ಧರ್ಮ ಅಂದ್ರೆ ಹೆಂಗದ? ಇದೊಂದು ಮಾತ್ನ್ಯಾಗ ಒಂದು ನಿಮಿಷದೊಳಗೆ ಹೇಳಿ ನಾ ಕ್ಯಾಲಿ ಹಾಡಿ ಬಿಡ್ತೀನಿ ಈ ಸಂದನ್ಯಾಗ. ಧರ್ಮ ಅಂದ್ರೆ ಹೆಂಗಿರ್ತದ, ಧರ್ಮ ಅಂದ್ರೆ ಎದಕ್ಕತ್ತಾರ?
ಹೌದ.
ಇನ್ನೊಬ್ಬ ಕಷ್ಟ ಕಾಲದಾಗಿದ್ದಾಗ ಅವನಿಗೆ ಸುಖದ ದುಃಖದ ಮಧ್ಯೆ ಅವನ ಪ್ರಪಂಚ ಆಗ್ಲಿ ಅವನ ಪಾರಮಾರ್ಥದೊಳಗ ಏನೋ ಒಂದು ಅಂತ ಸಂಕಟ ಬಂದಾಗ ಅವನ ಕಣ್ಣಾಗ ನೀರು ಹರಿತಿದ್ವು ಅಂದ್ರ ಅವನ ಕಣ್ಣನ ನೀರು ಒರೆಸುವಂತದ್ದೇ ಇದು ಧರ್ಮ.
ಹೌದು.
ಒಬ್ಬ ಕಷ್ಟ ಕಾಲದಲ್ಲಿದ್ದಾಗ ಅವನ್ನ ಎತ್ತಿ ಹಿಡಿದೇ ಇದು ಒಂದು ಧರ್ಮ. ಹೆಂಗ ಕೇಳು, ಮಹಾತ್ಮ ಕಬೀರದಾಸರು ಆ ಮುಂಜಾನೆ ನಮಾಜ್ ಹೊಂಟಿರಂತ. ಹೋಗು ಹೇಳ್ದಾಗ ಏನಾಗಿತ್ತು?
ಏನಾಗಿದ್ರಿಪ್ಪ?
ಮಳಿ ಬಂದಿತ್ತು. ಮಳಿ ಬಂದ ನೀರ ದಾರಿಗೆ ಹೊಂಟ ಹರಿದು ಹೊಂಟಿತ್ತು. ಹೋಗು ಹೇಳಿದಾಗ ಒಂದು ದೊಡ್ಡ ಚೇಳ, ಹಾವಿನ ಬುಡುಕಿನ ಚೇಳ ಅಂತೇವ್ ನಾವು, ದೊಡ್ಡ ಚೇಳ, ಒಂದು ಚೇಳ ಆ ನೀರಾಗ ಹರ್ಕೊಂಡು ಹೊಂಟಿತ್ತು. ಕಬೀರದಾಸರ ಕೈಯಾಗ ಎತ್ತಿ ಚೇಳಿಗೆ ಹಿಡಿದ್ರು. ಅವಾಗ ಚೇಳ ಬಿಡ್ತದೇನ್ರಿ? ಅದು ಕೈ ತುಂಬಾ ಕಡಿಲಕತ್ತು.
ಏನು?
ದಾರ್ಯಾಗ ನಿಂತವ್ರತ್ತಾರ, ಯಾನೋ ಕಬೀರದಾಸ ಯಾನ್ ಹುಚ್ಚದಿಯೋ, ಚೇಳರ ನೀನು ಕೈಯಾಗ ಕಡಿಲಕತ್ತದ, ಎಲ್ಲಿ ಬೇಕಲ್ಲಿ ತೂತ್ ಹಾಕಲಕತ್ತದ, ಆ ಚೇಳರ ಕೈಯಾಗ ಹಿಡ್ಕೊಂಡಿತ್ತಿ, ಅದ್ರ ಒಯ್ಯ ಕಡೆ ಹೋಗ್ಲಿ ಸಾಯ್ಲಿ ಅಂದ್ರು. ಅವಾಗ ಕಬೀರದಾಸರು ಜನರಿಗೆ ಉತ್ತರ ಕೊಡ್ತಾರ, ಏನಂತ?
ಏನಂತ?
ಅಪ್ಪ, ಕಡಿಯುವಂಥದ್ದು ಚೇಳಿನ ಧರ್ಮದ, ಅದಕ್ಕ ಕಾಪಾಡುವಂಥದ್ದು ಈ ಮನುಷ್ಯನ ಧರ್ಮದ.
ಹೌದು. ಹೌದು.
ಚೇಳಿಂದು ಅದು ಕಡಿ ಧರ್ಮದ, ಅದಕ್ಕೆ ಉಳಿಸುವಂತದ್ದು ನನ್ನ ಧರ್ಮದ ಅಂತಕ್ಕಂಥದ್ದನ್ನ ಕಬೀರದಾಸರು ಉತ್ತರ ಕೊಡ್ತಾರ. ಇದು ಹೇಳೋ ತಾತ್ಪರ್ಯ ಏನಂದ್ರ, ಜಗತ್ತದೊಳಗ ಧರ್ಮಕ್ಕಾಗಿ ಹೋರಾಡಬೇಕು, ಧರ್ಮನ ನಮ್ಮನ್ನು ಕಾಪಾಡ್ತದ ಅಂತಕ್ಕಂಥ ಮಾತನ್ನ ತಿಳಿಸಿಕೊಂಡ ಎರಡು ನುಡಿ ಕ್ಯಾಲಿಯನ್ನ ಹಾಡ್ತಾ ಇದ್ದೇವೆ. ಆ ಕ್ಯಾಲಿ ಯಾವಂತ ಕೇಳಿದ್ರ, ಯೋಗಿನಾದ ಅಮೋಘಸಿದ್ಧ ಕೈಲಾಸ ಗಮನದಲ್ಲಿ ಗುರುಸೇವಾ ಮಾಡಿಕೊಂಡ ಆ ಭೂಲೋಕಕ್ಕೆ ಬಂದ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಸತ್ಯಧರ್ಮರು. ಇಲ್ಲಿ ಸತ್ಯಧರ್ಮರು ಬದ್ದಲ ಇತಿಹಾಸದ ಧರ್ಮ ಅಂತಕ್ಕಂಥ ನಮ್ಮ ಪಾಲದ ಸತ್ಯ ಧರ್ಮದ ಚರಿತ್ರೆ ಎಂತದೈತಿ. ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು ಯಾರ್ಯಾರಂದ್ರೆ ತೇರವಾಡ ಮಂಗರಾಯ, ಕರಣಿ ಮಲಕಾರಿ, ಡೋಣಾಜ ಮಹಾಸಿದ್ದಪ್ಪ. ಇನ್ನು ವರವಿನ ಮಕ್ಕಳು ಯಾರಂದ್ರ ಆ ಅವತಾರ ಉದುಷಿದ್ದ ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ಯ, ಕಡೆ ಹುಟ್ಟ ಕಣ್ಣ ಮುತ್ಯ ಹಿಂಗ ಜನಿಸಿ ಬಂದ್ರು. ಆದ್ರೆ ಈ ಮಾಧುಲಿಂಗ ಹುಟ್ಟಿ ಬರಬೇಕಾದ್ರ ಅವರ ತಾಯಿ ತಂದೆಗೆ 12 ವರ್ಷ ಮಕ್ಕಳು ಇದ್ದಿದ್ದಿಲ್ಲ. ಅವ್ರು ಮಕ್ಕಳಿಲ್ಲ ಅಂತ ಹೇಳಿ ಊರಾಗ ಓಣ್ಯಾಗ ಜನ ನಿಂದೆ ಆಡೋದು ಕೇಳಿ ಪ್ರಾಣ ಕೊಡ್ಬೇಕಂತ ಹೇಳಿ ನಿಂತಿರು. ಅವಾಗ ಯೋಗಿನಾದ ಅಮೋಘಸಿದ್ಧ ಅವರು ವಿಷ ಕುಡ್ದು ಪ್ರಾಣ ಕೊಡ್ಬೇಕು, ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಕತ್ತಾರಂದ್ರ ಅವರಿಗೆ ನಾವು ಉಳಿಸ್ಬೇಕಂತ ಹೇಳಿ ದೇವಲೋಕದ ಕೊರವಿನ ಹ್ಯಾಂಗ ಕೊಟ್ಟು ಕಳಿಸ್ತಾನ, ಆ ಸತಿಪತಿಗೆ ಹ್ಯಾಂಗ ಉಳಿಸಿ ಅವರಿಗೆ ಮಕ್ಕಳು ಕೊಡ್ತಾನ ಅನ್ನುವಂಥದ್ದು ಒಂದು ಎರಡು ನುಡಿ ಪದ್ಯನ್ನ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತಾ ಇದ್ದೇವೆ. ಈಗಾಗಲೇ ತಂಗಿ ಹೇಳ್ಯಾರ ಏನಂತ?
ಏನ್ ಹೇಳ್ಯಾರಿಪ್ಪ ತಂಗಿ?
ನಮ್ಮ ಅಣ್ಣ ರೂಟ್ ಹ್ಯಾಂಗ ಹಿಡಿತಾನ ಹಂಗ ಹಿಡಿತೀನ ಅಂತ ಹೇಳ್ಯಾರ. ಇನ್ನ ಸುರುವಿನ ಸಂಧ್ಯಾಗ ಬಂದಾಳ, ಬಹುತೇಕ ತಾವು ಸ್ವಲ್ಪ ಏನೋ ದಾಂಧಲಿ ಮಾಡಿದಕ್ಕಾಗಿ ತಲೆ ಗರಂ ಮಾಡ್ಕೊಂಡು 15 ನಿಮಿಷದ ಮುಗಿಸ್ಯಾಳ ಪಾಳೆ. ಆದ್ರೂ ಇನ್ನೊಮ್ಮೆ ಸಂಧಿ ಗಾಡಿ ರೋಡಿಗೆ ಹತ್ಯಾದ, ಅದು ಎಲ್ಲೆಲ್ಲಿ ಬರ್ಬೇಕು ಹಂಗ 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 ವಿಷಯ ತಾನೇ ಬರ್ತದ. ನೀವು ಸ್ವಲ್ಪ ಸಮಾಧಾನ ವಹಿಸ್ರಿ. ಆ ಅಮ್ಮೋಗಿ ಕೌತುಕ ಹಾಡಿ ಹೇಳುವೆ ದೈವಕ ಅಂತಕ್ಕಂಥದ್ದನ್ನ ನಾತೆ ಪೋತೆ ಜಾಮಗುಣಗೌಡ ಕನ್ನೋಗ ಮಕ್ಕಳು ಹೆಂಗ ಕೊಟ್ಟ ಅಂತಕ್ಕಂಥ ಪದ್ಯ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಭಕ್ತಿ ಪೂರ್ವಕವಾಗಿ ಕೇಳ್ಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ.
ಹೌದು, ಹೌದು.